ನಮಸ್ಕಾರ ಆತ್ಮೀಯ ಗೆಳೆಯರೇ, ಇವತ್ತು ನಾವು ಒಕ್ಕಲಿಗ ಮುದ್ದಣ್ಣ ಮತ್ತು ಮೃತ್ಯುಂಜಯ ಶರಣರ ಗದ್ದುಗೆಯನ್ನು ಇರುವ ಸ್ಥಳ ನಾರಾಯಣಪುರಕ್ಕೆ ಪ್ರವಾಸ ಮಾಡೋಣ. ನಾರಾಯಣಪುರ ಗ್ರಾಮದ ಭವಾನಿ ಮಂದಿರ್ ಹತ್ತಿರ ಗೇಟ್ ಬಲಗಡೆ ಈ ಥರ ನಾವು ಮೇಲ್ಗಡೆ ಹೋದಾಗ ಕಾಣುವುದೇ ನಮಗೆ ಈ ಇಬ್ಬರ ಶರಣರ ಗದ್ದುಗೆಗಳು. ಬಹಳ ಪುರಾತನವಾದ ಮಂದಿರ. ಈ ಮಂದಿರ ಬಹಳಷ್ಟು ಅಭಿವೃದ್ಧಿ ಆಗಬೇಕಾಗಿದೆ. ಇಲ್ಲಿ ಒಂದು ದರ್ಗಾವೂ ಕೂಡ ಇದೆ. ಈ ದರ್ಗಾದ ಪಕ್ಕದಲ್ಲಿಯೇ ಹೀಗೆ ಪುರಾತನ ಕಾಲದ ಕಲ್ಲಿನ ಅವಶೇಷಗಳು ಹೇರಳವಾಗಿ ಇಲ್ಲಿ ಸಿಗುತ್ತವೆ. ಇದು ಕೆರೆಯ ದಡದ ಮೇಲೆ, ನಾರಾಯಣಪುರ ಕೆರೆಯ ದಡದ ಮೇಲೆ ಈ ಶರಣರ ಗದ್ದುಗೆ ಇದೆ. ಇಲ್ಲಿ ಒಂದು ದರ್ಗಾವೂ ಕೂಡ ಇದೆ. ಈ ದರ್ಗಾದ ಪಕ್ಕದಲ್ಲಿಯೇ ಒಕ್ಕಲಿಗ ಮುದ್ದಣ್ಣ ಮತ್ತು ಮೃತ್ಯುಂಜಯ ಶರಣರ ಗದ್ದುಗೆಗಳು ನಾವು ಕಾಣಬಹುದು. ಇದು ದೀಪದ ಸ್ತಂಭ. ಈ ದೀಪದ ಸ್ತಂಭದ ಪಕ್ಕದಲ್ಲಿಯೇ ನಾವು ಇವರ ಶರಣರ ಗದ್ದುಗೆಯನ್ನು ನೋಡಬಹುದಾಗಿದೆ. ಅಲ್ಲಲ್ಲಿ ಪುರಾತನ ಕಾಲದ ಕಂಬ, ಹೀಗೆ ಬಹಳಷ್ಟು ಮಂದಿರ ಧ್ವಂಸವಾಗಿರುವುದು ಸ್ಪಷ್ಟವಾಗಿ ಕಾಣುತ್ತದೆ. ಇದೇ ಆ ಗದ್ದಿಗೆಯ ದ್ವಾರ. ಇಲ್ಲಿ ಪುರಾತನ ಕಾಲದ ವಿಗ್ರಹಗಳು ಕೂಡ ನಾವು ನೋಡಬಹುದು. ಈ ಗರ್ಭಗುಡಿಯಲ್ಲಿಯೇ ಒಕ್ಕಲಿಗ ಮುದ್ದಣ್ಣ ಶರಣರ ಸಮಾಧಿಯನ್ನು ನಾವು ನೋಡಬಹುದು. ವಿಷ್ಣು ಮತ್ತು ಗಣೇಶರ ವಿಗ್ರಹ, ಬಹಳ ಪುರಾತನವಾದ ಕಟ್ಟಡ, ಮಹಾತ್ಮ ಬಸವೇಶ್ವರವರ ಭಾವಚಿತ್ರ. ಇದು ಒಬ್ಬ ಶರಣರ ಗದ್ದುಗೆ. ಅಭಿವೃದ್ಧಿ ಬಹಳಷ್ಟಾಗಬೇಕಾಗಿದೆ. ಈ ಗರ್ಭದಲ್ಲಿ ಗುಡಿಯಲ್ಲಿ ಇನ್ನೋರ್ವ ಶರಣರ ಗದ್ದುಗೆ ಇದೆ. ಪಾದುಕೆಗಳು ಇಲ್ಲಿ ಈ ಗದ್ದುಗೆಯ ಹಿಂದೆ ಕಾಣುತ್ತಿರುವುದು ಒಂದು ಚಿಕ್ಕ ದ್ವಾರ. ಆ ದ್ವಾರಕದ ದ್ವಾರದ ಮುಖಾಂತರ ನಾವು ಮೇಲ್ಛಾವಣಿಗೆ ಹೋಗಬಹುದು. ಈ ದ್ವಾರದ ಮುಖಾಂತರ ನಾವು ಮೇಲ್ಗಡೆನೂ ಹೋಗಬಹುದು. ಅದರ ಜೊತೆ ಇಲ್ಲಿ ಒಂದು ಗವಿ ಇದ್ದು, ಈ ಗವಿಯು ನೇರವಾಗಿ ನಾರಾಯಣಪುರ್ ಗ್ರಾಮದಿಂದ ನಾವು ಬಸವ ಕಲ್ಯಾಣದವರೆಗೆ ಹೋಗಬಹುದಿತ್ತೆಂದು ಇಲ್ಲಿಯ ಜನ ನಮಗೆ ಹೇಳುತ್ತಾರೆ. ಇದು ಆ ಗದ್ದಿಗೆಯ ನೋಟ. ಈ ನಾರಾಯಣಪುರ ಗ್ರಾಮವು ಹನ್ನೆರಡನೇ ಶತಮಾನದಲ್ಲಿ ಒಂದು ಐತಿಹಾಸಿಕ ಗ್ರಾಮವಾಗಿತ್ತು. ಈ ಗ್ರಾಮದಲ್ಲಿ ಮುಗ್ಧ ಸಂಗಯ್ಯ ಮಠವೂ ಕೂಡ ಇದೆ. ದಾನಮ್ಮ ದೇವಿ ಶಿವಲಿಂಗವು ಮತ್ತು ಪುರಾತನ ಕಾಲದ ಮಹಾದೇವ ಮಂದಿರವೂ ಕೂಡ ಈ ಗ್ರಾಮದಲ್ಲಿದೆ. ಈ ಮಂದಿರದ ಹಿಂದ ಭಾಗದಲ್ಲಿ ಕೆರೆ ಕಾಣಬಹುದು ಮತ್ತು ಇಲ್ಲಿ ಅಕ್ಕಪಕ್ಕದಲ್ಲಿ ಜನರು ವಾಸಿಸುತ್ತಿದ್ದಾರೆ ಮತ್ತು ಇಲ್ಲಿ ಮಂದಿರದ ಅವಶೇಷಗಳು ನಾವು ಬಹಳಷ್ಟು ನೋಡಬಹುದು. ಇದು ಒಂದು ಕಲ್ಲಿನ ಅವಶೇಷ. ಇದು ಆ ಮಂದಿರದ ಹೊರಗಡೆಯ ದೃಶ್ಯಾವಳಿ. ನಾವು ಹೊರಗೆ ಬಂದಾಗ ದಾರಿಯಲ್ಲಿ ಹೋಗುವಾಗ ಕೂಡ ಈ ಮಂದಿರದ ಅವಶೇಷ ಕಲ್ಲುಗಳು ನಮಗೆ ಸಿ ಕಾಣಸಿಗುತ್ತವೆ. ನೋಡಿ, ಈ ಥರ ದೊಡ್ಡ ದೊಡ್ಡ ಬಂಡೆಗಲ್ಲುಗಳು, ಅದನ್ನು ಒಗೆಯುವ ಕಲ್ಲು ಮಾಡಿದ್ದಾರೆ. ಕಟ್ಟಡದ ಕಂಬ. ಇದೆಲ್ಲ ನಮಗೆ ಏನು ತೋರಿಸುತ್ತದೆ ಅಂದರೆ, ಈ ಮಂದಿರವನ್ನು ಧ್ವಂಸ ಮಾಡಿ ಮತ್ತೊಂದು ಧರ್ಮೀಯರು ತಮ್ಮ ಮಂದಿರವನ್ನು ಕಟ್ಟಿದ್ದು ಸ್ಪಷ್ಟವಾಗಿ ಕಾಣುತ್ತದೆ. ಇಲ್ಲಿಯವರೆಗೆ ನಮ್ಮ ಜೊತೆ ಇದ್ದು ಈ ವಿಡಿಯೋ ವೀಕ್ಷಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ತಾವು ಸಮಯ ಸಿಕ್ಕಾಗ ಈ ಶರಣರ ಗದ್ದುಗೆಗೆ ದಯಮಾಡಿ ಭೇಟಿ ನೀಡಬೇಕಾಗಿ ವಿನಂತಿ.